ಬನ್ನಿ ಬನ್ನಿ ಅಕ್ಕ ಬನ್ನಿ, ಅಣ್ಣ ಬನ್ನಿ. ದಯಮಾಡಿ ನಮ್ಮ ಗಿಲ್ಲಿ ಅವರಿಗೆ ನಿಮ್ಮ ಅಮೂಲ್ಯವಾದ ಮತವನ್ನು ಹಾಕುವ ಮೂಲ- ಮೂಲಕ ಈ ಬಾರಿ ಬಿಗ್ ಬಾಸ್ ವಿನ್ನರ್ ಆಗಿ ಮಾಡಿ. ಬಿಗ್ ಬಾಸ್ ವಿನ್ನರ್ ಯಾರಾಗ್ಬೇಕು? Vote for, vote for, vote for, vote for, vote for. ನಿಮ್ಮ ಅಮೂಲ್ಯವಾದ ಮತವನ್ನು ಹಾಕುವ ಬಡವರ ಮಗ, ರೈತರ ಮಗ, ಕರ್ನಾಟಕವನ್ನು ರಂಜಿಸತಕ್ಕಂತ ಏಕೈಕ ಕಲಾವಿದ ಗಿಲ್ಲಿ ನಟನಿಗೆ ನಿಮ್ಮ ಅಮೂಲ್ಯವಾದ ಮತವನ್ನ ನೀಡುವ ಮೂಲಕ ಈ ಬಾರಿ ಬಿಗ್ ಬಾಸ್ ವಿನ್ನರ್ ಆಗಿ ಮಾಡಿ ಅಂತ ನಾವು ಕೇಳ್ಕೊಳ್ತೇವೆ. ದಯಮಾಡಿ ನಿಮ್ಮ ಅಮೂಲ್ಯವಾದ ಮತವನ್ನ ದಯಮಾಡಿ ಗಿಲ್ಲಿ ನಟನಿಗೆ ನೀಡಿ ಅಂತ ಹೇಳಿ ಕೇಳ್ಕೊಳ್ತೇವೆ. ವೋಟ್ ಫಾರ್, ವೋಟ್ ಫಾರ್, ಜೋರಾಗಿ ಹೇಳಿ.
ಇಲ್ಲೇ ಬಾ.
Vote for, vote for, vote for. ನಿಮ್ಮ ಅಮೂಲ್ಯವಾದ ಮತವನ್ನ ಹಾಕುವ ಮೂಲಕ ಈ ಬಾರಿ ಬಿಗ್ ಬಾಸ್ ವಿನ್ನರ್ ಆಗಿ ಮಾಡಿ ಅಂತ ಹೇಳಿ ಕೇಳ್ಕೊಳ್ತೇವೆ. ದಯಮಾಡಿ ಯಾರು ಕೂಡ ಓಟ್ ಅನ್ನು ಹಂಚಲಿಕ್ಕೆ ಹೋಗ್ಬೇಡಿ. ನಿಮ್ಮ ತೊಂಬತ್ತೊಂಬತ್ತು ಓಟು ಗಿಲ್ಲಿಗೆ ಹಾಕಿ, ಯಾರಿಗೆ ಕೂಡ ಓಟನ್ನು ಹಂಚಲಿಕ್ಕೆ ಹೋಗ್ಬೇಡಿ. ಯಾರು ನೋಡಿದರೆ ಕರ್ನಾಟಕದಲ್ಲಿ ಇಡೀ ಕರ್ನಾಟಕದ ಮನೆಯ ಮಾತಾಗಿರ್ತಕ್ಕಂಥ, ರಂಜಿಸತಕ್ಕಂಥ ಏಕೈಕ ಬಿಗ್ ಬಾಸ್ ಸ್ಪರ್ಧೆಯಲ್ಲಿ ಇರ್ತಕ್ಕಂಥ ಯುವಕ ಯಾರಾದ್ರೂ ಇದ್ರು ಅಂತ ಹೇಳಿದ್ರೆ ಅದು ಗಿಲ್ಲಿ ನಟ ಮಾತ್ರ. ಬಡವರ ಮಗ, ರೈತರ ಮಗನನ್ನ ಒಂದು ಬಾರಿ ಗೆಲ್ಲಿಸಿ. ರೈತರ ಮಗ ಇದ್ದ ಇದ್ದಂಗೆ ಹೇಳುವಂತ ವ್ಯಕ್ತಿ, ಎಲ್ಲರನ್ನ ರಂಜಿಸತಕ್ಕಂಥ ವ್ಯಕ್ತಿ. ದಯಮಾಡಿ ಎಲ್ಲರೂ ಕೂಡ ವೋಟ್ ಮಾಡಿ. Vote for Gilli, vote for, vote for, vote for, vote for, vote for, vote for, vote for. ದಯಮಾಡಿ ಯಾರು ಮತವನ್ನ ಇಪ್ಪತ್ತು ಸಾರಿ
ನಿಮ್ ಫೋನಲ್ಲಿ ಹಾಕ್ಬೇಕಕ್ಕ, ನಮ್ಮ ಫೋನಲ್ಲಿ ಇಲ್ಲ ಹಂಗೆ ಅಲ್ಲ ಹಾಕಿದೀವಿ ನಾವು.
ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ. ದೊಡ್ಡವ ದೋಸೆ ಕೊಡು, ಚಿಕ್ಕವ ಚಿಕ್ಕವ ಚಟ್ಟೆ ಕೊಡು, ನಮ್ಮಪ್ಪ ರಾಜ ಕೊತ್ತಂಬರಿ ಬೀಜ ಸಾರಿಗಾಕ ಸೊಪ್ಪು. ಈ ಬಾರಿ ಬಿಗ್ ಬಾಸ್ ಗೆಲ್ಲೋದು ಪಕ್ಕಾ ಗಿಲ್ಲಿ. ವೋಟ್ ಫಾರ್ ನಿಮ್ಮ ಅಮೂಲ್ಯವಾದ ಮತವನ್ನ ದಯಮಾಡಿ ನಿಮ್ಮಲ್ಲಿ ಕೇಳಿಕೊಳ್ಳೋದಿಷ್ಟೇ. ಆತ್ಮೀಯ ಕಲಾ ಪೋಷಕರೇ, ಕಲಾ ಬಂಧುಗಳೇ, ನಮ್ಮ ಕರ್ನಾಟಕವನ್ನ ರಂಜಿಸತಕ್ಕಂತ ಮಹಾನ್ ಕಲಾವಿದ ಗಿಲ್ಲಿ ಅವರಿಗೆ ನಿಮ್ಮ ಅಮೂಲ್ಯವಾದ ಮತವನ್ನು ಹಾಕುವ ಮೂಲಕ ಸೀಸನ್ ಹನ್ನೆರಡರ ವಿನ್ನರ್ ಆಗಿ ಮಾಡ್ಬೇಕಂತ ನಾವು ಕೇಳ್ಕೊಳ್ತೇವೆ. ನಿಮ್ಮ ಓಟು ಅತ್ಯ ಅಮೂಲ್ಯ, ಅದು ಗಿಲ್ಲಿ ಅವರಿಗೆ ನಿಮ್ಮ vote. Vote for, vote for, vote for, vote for. ಬನ್ನಿ ಈ ಕಡೆ ದಯಮಾಡಿ. ಇಲ್ಲಿವರೆಗೂ ಓಟ್ ಹಾಕಿರ್ತಕ್ಕಂಥವ್ರು ಅವ್ರಿಗೆ ಗಿಲ್ಲಿಯ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸುತ್ತೇವೆ. ಯಾರು ಓಟ್ ಹಾಕಿಲ್ಲ, ಅವ್ರಿಗೆ ಯಾರಿಗೆ ಮಾಹಿತಿ ಗೊತ್ತಿಲ್ಲ, ದಯಮಾಡಿ ನಾವು ಮಾಹಿತಿಯನ್ನ ನೀಡ್ತೇವೆ. ದಯಮಾಡಿ ಬಂದು ಎಲ್ಲರೂ ಕೂಡ ಓಟ್ ಹಾಕಿ.